ನೇರವಾಗಿ ರಾಜಕೀಯ ಚಳುವಳಿಗಳನ್ನೇ ಹಿನ್ನೆಲೆಯಾಗುಳ್ಳ ಮಹಾಶ್ವೇತಾದೇವಿಯವರ ಕೃತಿಗಳನ್ನು ಪ್ರತ್ಯೇಕವಾಗಿಯೇ ಚರ್ಚಿಸಬೇಕಾಗುತ್ತದೆ. ಏಕೆಂದರೆ ಆಕೆ ಬುಡಕಟ್ಟು ಸಮುದಾಯಗಳ ಚಳುವಳಿಗಳ ಕಥೆಯನ್ನು ಚರಿತ್ರೆಯ ಪುನಾರಚನೆಯ ಆಶಯವಾಗಿ ಹೇಳಿದ್ದಾರಾದರೆ, ಹಜಾರ್ ಚೌರೇಶೀರ್ ಕಿ ಮಾ, ದೋಪ್ದಿಗಳಂಥವನ್ನು ವರ್ತಮಾನದ ದಾಖಲೆಗಳಾಗಿಯೇ ನಿರೂಪಿಸಿದ್ದಾರೆ. ಸಹಜವಾಗಿಯೇ ಇದು ಇನ್ನಷ್ಟು ನೇರವಾದ ಮುಖಾಮುಖಿ ಹೋರಾಟವಾಗಿದೆ. ಕಥೆಯ ಪಾತ್ರಗಳು, ಸನ್ನಿವೇಶಗಳು ಮೊದಲುಗೊಂಡು ಪ್ರತಿಯೊಂದು ವಿವರವೂ ಸಾಕ್ಷಿ ಪುರಾವೆಗಳನ್ನು ತನ್ನೊಂದಿಗೆ ಹೊಂದಿರಬೇಕಾಗುತ್ತದೆ. ಇಂತಹ ದಾಖಲೀಕರಣ ಸುಲಭ ಸಾಧ್ಯದ್ದಲ್ಲ. ತಾನು ಕಂಡ ಸತ್ಯದ ಬಗೆಗೆ ಒಂದಿಷ್ಟೂ ಸಂದೇಹವಿಲ್ಲದ ಸ್ಪಷ್ಟತೆ, ಅದನ್ನು ಜಗತ್ತಿಗೆ ಸಾರಿ ಹೇಳಲು ಅಗತ್ಯವಾದ ಧೈರ್ಯ ಸಾಹಸಗಳು, ಹೀಗೆ ಹೇಳಿದ ಮೇಲೆ ಅದು ತಂದೊಡ್ಡಬಹುದಾದ ಅನೂಹ್ಯ ಪರಿಣಾಮಗಳನ್ನು ಎದುರಿಸುವ ತಾಕತ್ತು ಸುಮ್ಮನೆ ಬರುವುದಿಲ್ಲ. ಸಾಹಿತ್ಯವನ್ನು ಸಾಮಾಜಿಕ ಬದ್ಧತೆಯ ಸಾಧನವಾಗಷ್ಟೇ ಬಳಸುತ್ತೇನೆ ಎನ್ನುವ ಮಹಾಶ್ವೇತಾದೇವಿಯಂಥವರು ಮಾತ್ರ ಇಂಥ ಮುಖಾಮುಖಿಗೆ ಸಿದ್ಧವಿರುತ್ತಾರೆ. ನಾನು ರಾಜಕೀಯ ಕ್ಷೇತ್ರದಲ್ಲಿ ಇಲ್ಲ ಎಂದರೂ ಅವರ ಕ್ರಿಯಾಕ್ಷೇತ್ರ ರಾಜಕೀಯದ ಸಂಬಂಧದಿಂದ ಹೊರತಾಗಿ ಉಳಿಯಲಾರದು. ಆಕೆ ಖಂಡಿತವಾಗಿಯೂ ರಾಜಕಾರಣಿಯಲ್ಲ, ರಾಜಕಾರಣದಲ್ಲಿ ಭಾಗೀದಾರರಲ್ಲ. ಆದರೆ ಜನಪರವಾಗಿ ನಿಂತು ಅದರೊಂದಿಗೆ ನಿರಂತರವಾಗಿ ಜಗಳವಾಡುವುದಂತೂ ಆಕೆಗೆ ಅನಿವಾರ್ಯವೇ ಆಗಿದೆ. ಮಹಾಶ್ವೇತಾದೇವಿಯವರಿಗೆ ನಕ್ಸಲೀಯ ಸಂಬಂಧವಿದೆ ಎಂಬ ನೇರ ಆರೋಪವೂ ಇದೆ. ಇದು ನಮಗೆ ಮುಖ್ಯವಲ್ಲ. ಆದರೆ ಹಾಗಿರಲಾರದೆಂದೂ ತೋರುತ್ತದೆ. ಏಕೆಂದರೆ ಮಹಾಶ್ವೇತಾದೇವಿಯವರು ಉದ್ದಕ್ಕೂ ಆ ಚಳುವಳಿಗಾರರ ಉದ್ದೇಶದ ಬಗೆಗಿನ ಪ್ರಾಮಾಣಿಕತೆಯನ್ನು ಮೆಚ್ಚಿಕೊಂಡೇ ಬಂದಿದ್ದರೂ ಅವರ ಕಾರ್ಯವಿಧಾನವನ್ನು ವಿರೋಧಿಸುತ್ತಲೇ ಬಂದಿದ್ದಾರೆ. ಈ ಚಳುವಳಿಯಲ್ಲಿ ಧುಮುಕಿದವರು ಸ್ವಂತ ಆಸೆ ಆಕಾಂಕ್ಷೆಗಳನ್ನು ಗುರಿಯಾಗಿಸಿಕೊಂಡವರಲ್ಲ.
ಶೋಷಣೆಯ ವಿರುದ್ಧ ಬಂಡೆದ್ದ ಯುವಜನಾಂಗ, ಸಾಮಾಜಿಕ ಅನ್ಯಾಯವನ್ನು ಸರಿಪಡಿಸುವ ಹಂಬಲದವರು, ಆರೋಗ್ಯ ಸಂತೋಷಗಳಿಂದ ತುಂಬಿದ ಸಮಾಜವನ್ನು ಕಟ್ಟುತ್ತೇವೆ ಎಂದು ಆಶಿಸಿದವರು. ಜಮೀನ್ದಾರರನ್ನು, ಜಮೀನ್ದಾರಿ ಪದ್ಧತಿಯನ್ನು ನಿರ್ನಾಮ ಮಾಡಿದರೆ ಈ ಗುರಿ ಸಾಧ್ಯವಾಗುತ್ತದೆ ಎಂದು ದೃಢವಾಗಿ ನಂಬಿದವರು. ಆದರೆ ಈ ತರುಣ ತರುಣಿಯರಿಗೆ ತೀವ್ರ ಕ್ರಾಂತಿಯ ತವಕ, ನಿಧಾನದ ಪರಿವರ್ತನೆ ಅವರಿಗೆ ಸಹನೀಯವಲ್ಲ. ಹಾಗಾಗಿ ಸರ್ಕಾರದೊಂದಿಗೆ, ವ್ಯವಸ್ಥೆಯೊಂದಿಗೆ ಮಾತುಕತೆಗೆ ಅವರು ಕಾಯಲಾರರು. ನ್ಯಾಯದ ತೀರ್ಪನ್ನು ನೇರವಾಗಿ ಕೈಗೆ ತೆಗೆದುಕೊಳ್ಳುವ ಆತುರದಲ್ಲಿ ಶಸ್ತ್ರಾಸ್ತ್ರಗಳ ಬಳಕೆಯೂ ಅವರಿಗೆ ತಪ್ಪಾಗಿ ತೋರುವುದಿಲ್ಲ. ಬದಲಿಗೆ ಅನಿವಾರ್ಯದ ಹೆಜ್ಜೆಯೆಂದೇ ಕಾಣುತ್ತದೆ. ತರುಣ ಜನಾಂಗದ ಈ ಅಸಹನೆ, ಕೋಪಗಳನ್ನು ವಿರೋಧಿಸಿದರೂ ಮಹಾಶ್ವೇತಾದೇವಿಯವರು ಅವರನ್ನು ತೀವ್ರ ಪ್ರೀತಿ ಸಹಾನುಭೂತಿಗಳಿಂದಲೇ ನೋಡುತ್ತಾರೆ. ಏಕೆಂದರೆ ಆ ಮಕ್ಕಳ ಬಗ್ಗೆ ಅವರಿಗೆ ಕೋಪವೇನೂ ಇಲ್ಲ. ಈ ಮಕ್ಕಳು ತಾವು ನಂಬಿದ ಆದರ್ಶಕ್ಕಾಗಿ ತಮ್ಮ ರಕ್ತವನ್ನು ಹರಿಸಲೂ ಹಿಂಜರಿಯುವುದಿಲ್ಲ ಎಂಬುದು ಅವರ ತೀವ್ರ ಪ್ರಾಮಾಣಿಕತೆಗೆ ಸಾಕ್ಷಿ. ಆದರೆ ನಯಾನಾಜೋಕಿನ ನಾಗರಿಕ ಸಮಾಜಕ್ಕೆ ಈ ಮಕ್ಕಳು ಅರ್ಥವೇ ಆಗುವುದಿಲ್ಲವೇನೋ. ಅವರನ್ನು, ಅವರ ಚಳುವಳಿಯನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾದ ಅಗತ್ಯವಿದೆ. ಏಕೆಂದರೆ ನಮ್ಮ ಪೀಳಿಗೆಯನ್ನು ಮುಂದುವರೆಸುವವರು ಅವರೇ. ಅವರನ್ನು ಆಪ್ತವಲಯಕ್ಕೆ ಕರೆದುಕೊಳ್ಳಲಾರದ ಸಮಾಜಕ್ಕೆ ಭವಿಷ್ಯವಿಲ್ಲ. ಆದರೆ ನಾವು ನಮ್ಮ ಭವಿಷ್ಯವನ್ನೇ ಬಲಿಕೊಡಲು ಅಣಿಯಾಗಿದ್ದೇವೆ. ಈ ಮಕ್ಕಳನ್ನು ಸಮಾಜ ಘಾತಕ ಶಕ್ತಿಗಳೆಂದೂ ಅಪರಾಧಿಗಳೆಂದೂ ಗುರುತಿಸಲಾಗುತ್ತಿದೆ. ಡಕಾಯಿತರು, ಕಳ್ಳಕಾಕರು ಎಂಬಂತೆ ಅವರನ್ನು ಕಾಣುತ್ತೇವೆ. ದೇಶದ್ರೋಹಿಗಳೆಂದು ಕರೆದು ಅವರನ್ನು ಮುಗಿಸಿಬಿಡಲು ಹೊಸ ಹೊಸ ತಂತ್ರಗಳನ್ನು ರೂಪಿಸುತ್ತಲೇ ಇದ್ದೇವೆ. ಸಮಾಜ ವ್ಯವಸ್ಥೆಯ ಈ ಕ್ರಮದಲ್ಲಿ ನಾವು ಕಳೆದುಕೊಳ್ಳುತ್ತಿರುವುದು ನಮ್ಮ ಮಕ್ಕಳನ್ನು ಎಂಬ ಆತಂಕವೇ ಹಜಾರ್ ಚೌರೇಶೀರ್ ಕಿ ಮಾ ಕಾದಂಬರಿಯನ್ನು ಸಂಪೂರ್ಣವಾಗಿ ಆವರಿಸಿರುವ ಸಂಗತಿ. ನಮ್ಮ ಮಕ್ಕಳು ನಮ್ಮಿಂದ ಹೀಗೆ ಬೇರ್ಪಟ್ಟು ಎಲ್ಲಿಗೆ ಧಾವಿಸುತ್ತಿದ್ದಾರೆ? ನಮ್ಮೊಂದಿಗೆ ಅವರನ್ನು ಕೂರಿಸಿಕೊಂಡು ಮಾತನಾಡಲು ನಮಗೆ ಇರುವ ಅಡ್ಡಿಯಾದರೂ ಯಾವುದು? ಅವರಾಡುವ ಮಾತುಗಳು ನಮಗೇಕೆ ಕೇಳಿಸುತ್ತಲೇ ಇಲ್ಲ?
ಅವರ ಆಸೆ ಆಕಾಂಕ್ಷೆಗಳೊಂದನ್ನೂ ಗುರುತಿಸಲಾರದ ಸಂವೇದನಾರಹಿತ ಸ್ಥಿತಿಗೆ ನಾವು ತಲುಪಿರುವುದೇಕೆ? ಇಂತಹ ಹಲವು ಪ್ರಶ್ನೆಗಳನ್ನು ಮಹಾಶ್ವೇತಾದೇವಿಯವರು ನಮ್ಮ ನಾಗರಿಕ ಸಮಾಜದ ಎದುರು ಇಟ್ಟಿದ್ದಾರೆ. ಈ ಸಮಾಜದ ಪ್ರತಿಯೊಬ್ಬರೂ ತಮ್ಮ ಮಕ್ಕಳನ್ನು ಹೀಗೆ ಕಳೆದುಕೊಳ್ಳಲು ಆರಂಭಿಸಿದ್ದಾರೆ. ಎಲ್ಲ ಮಕ್ಕಳೂ ನಕ್ಸಲೀಯ ದಾರಿಯನ್ನು ಹಿಡಿಯದಿರಬಹುದು. ಆದರೂ ಹಿರಿಯ ಕಿರಿಯ ತಲೆಮಾರುಗಳ ನಡುವೆ ಈ ಶೂನ್ಯ ಭಾವ ವಿಸ್ತರಿಸುತ್ತಿದೆ. ಇಬ್ಬರನ್ನೂ ಅಸಹನೀಯ ಏಕಾಂಗಿತನ ಕಾಡಲಾರಂಭಿಸಿದೆ. ನಕ್ಸಲ್ ಚಳುವಳಿ ಕೇವಲ ಸುಳುಹಾಗಿ ಎಂಬಂತೆ ಕಾದಂಬರಿಯಲ್ಲಿ ಬರುತ್ತದಷ್ಟೇ. ಕೆಲವು ತರುಣರ ಒಂದು ಸಣ್ಣ ಗುಂಪು ತೊಡಗಿಕೊಂಡ ಒಂದು ಚಟುವಟಿಕೆಯ ವಿವರದಲ್ಲೇ ಕಾದಂಬರಿಯು ನಕ್ಸಲ್ ಚಳುವಳಿಯ ಬಗ್ಗೆ ತನಗೆ ಇಷ್ಟೊಂದು ಅನುಕಂಪವೇಕೆ ಎಂಬುದನ್ನು ಸ್ಪಷ್ಟಪಡಿಸುತ್ತದೆ. ಪ್ರಭುತ್ವವು ಕಾನೂನು, ಪೊಲೀಸು, ಜೈಲುಗಳೆಂಬ ಶಸ್ತ್ರಾಸ್ತ್ರಗಳನ್ನು ಎಷ್ಟು ಕ್ರೂರವಾಗಿ, ಅನ್ಯಾಯವಾಗಿ ಈ ಮಕ್ಕಳ ಮೇಲೆ ಪ್ರಯೋಗಿಸುತ್ತದೆ ಎಂಬುದನ್ನು ಮಹಾಶ್ವೇತಾದೇವಿಯವರು ಯಾವುದೇ ಹಿಂಜರಿಕೆಯೂ ಇಲ್ಲದೆ ಹೇಳುತ್ತಾರೆ. ಜಮೀನ್ದಾರಿ ಪದ್ಧತಿ ಮತ್ತು ಅದಕ್ಕೆ ಸಂಬಂಧಿಸಿದ ಜೀತ ಪದ್ಧತಿಗಳಂಥವನ್ನು ತೊಡೆದು ಹಾಕಲೇಬೇಕೆಂದು ಗಟ್ಟಿ ನಿರ್ಧಾರ ಮಾಡಿದ್ದರೆ ಪ್ರಭುತ್ವಕ್ಕೆ ಅದೇನು ಅಂತಹ ಬಗೆಹರಿಸಲಾಗದ ಸಂಗತಿಯಾಗಬೇಕಿರಲಿಲ್ಲ. ನಮ್ಮ ಸಂವಿಧಾನದಲ್ಲಿ ಸರ್ವ ಪ್ರಜೆಗಳನ್ನು ಸಮಾನವಾಗಿ ನಡೆಸಿಕೊಳ್ಳುವ ಆಶ್ವಾಸನೆ ಇದೆ. ಸಮಾನತೆಯ ತತ್ವವನ್ನು ಪ್ರಥಮ ಆದ್ಯತೆಯಾಗಿ ಘೋಷಿಸಲಾಗಿದೆ. ಆದರೆ ಈ ತತ್ವವನ್ನು ವಾಸ್ತವವಾಗಿಸುವ ಪ್ರಾಮಾಣಿಕತೆಯನ್ನು ಪ್ರಭುತ್ವವು ಎಂದೂ ತೋರಿಯೇ ಇಲ್ಲ. ಹಾಗಲ್ಲವಾದರೆ ಭೂ ಸುಧಾರಣಾ ಕಾಯಿದೆಯಂತಹ ಅತ್ಯದ್ಭುತ ಸಾಧನವೊಂದನ್ನು ರೂಪಿಸಿದರೂ ಅದನ್ನು ಸರಿಯಾಗಿ ಜಾರಿಗೊಳಿಸಲಿಲ್ಲವೇಕೆ? ಭೂಮಿಯ ಒಡೆತನದ ಬಗ್ಗೆ, ಲ್ಯಾಂಡ್ ಸೀಲಿಂಗ್ ಬಗ್ಗೆ ಬಂದ ಕಾಯಿದೆಗಳು ಮಣ್ಣು ಮುಕ್ಕಿದವೇಕೆ? ಭೂಸಂಪತ್ತನ್ನು ನ್ಯಾಯಯುತವಾಗಿ ಮರುಹಂಚಿಕೆ ಮಾಡಲಿಲ್ಲವೇಕೆ? ಉದ್ದೇಶದಲ್ಲಿ ಪ್ರಾಮಾಣಿಕತೆ ಇದ್ದಿದ್ದರೆ ಈ ಪ್ರಶ್ನೆಗಳೆಂದೂ ಇಷ್ಟು ದೊಡ್ಡವಾಗಬೇಕಿರಲಿಲ್ಲ. ಇವು ಅಸಾಧ್ಯವಾದ ಕೆಲಸಗಳೇನಲ್ಲ. ಕಾಯಿದೆ ಕಾನೂನುಗಳು ರಕ್ಷಣೆಯ ಬಲಗಳಾಗುವ ಬದಲು ಆಕ್ರಮಣದ ಸಾಧನಗಳೇ ಆಗಿ ಕೂತಾಗ ರೈತ ಚಳುವಳಿಗಳು ಅನಿವಾರ್ಯವಾದವು. ಸ್ವತಃ ರೈತರು ಭಾಗವಹಿಸಿದ ಚಳುವಳಿಗಳನ್ನು ಪ್ರತ್ಯೇಕವಾಗಿಯೇ ಅಧ್ಯಯನ ಮಾಡುವಷ್ಟು ವಿಸ್ತಾರವಾಗಿದೆ.
ಇಂತಹ ರೈತರ ಪರವಾಗಿ ಜಮೀನ್ದಾರಿ ಪದ್ಧತಿಯ ವಿರುದ್ಧವಾಗಿ ನಿಂತ ಹೋರಾಟವೇ ನಕ್ಸಲೀಯ ಚಳುವಳಿ. ಇದರ ಗುರಿ ತೀರಾ ನೇರವುಳ್ಳವರನ್ನು ಹೆದರಿಸಿ ಬೆದರಿಸಿ ಅಗತ್ಯ ಬಿದ್ದರೆ ಕೊಂದಾದರೂ ಸರಿ ಅವರನ್ನು ದೋಚಿ ಇಲ್ಲದವರಿಗೆ ಹಂಚಿಕೊಡುವುದು. ಸಾಮಾಜಿಕ ನ್ಯಾಯವನ್ನು ಕುರಿತು ಹೀಗೆ ಚಿಂತಿಸಿದವರು ಹೂಡಿದ ಚಳುವಳಿ. ಇದರಲ್ಲಿ ಬುದ್ಧಿಜೀವಿಗಳು, ತರುಣ ತರುಣಿಯರು ಎಲ್ಲರೂ ಭಾಗವಹಿಸಿದರು. ಸಮಾಜ ಸುಧಾರಣೆಗಾಗಿ ಕ್ರಾಂತಿಯ ಹಾದಿಯನ್ನು ನಂಬಿದ ಈ ಜನ ತಮ್ಮ ಜಾತಿ, ವರ್ಗ, ಸಾಮಾಜಿಕ ಸ್ಥಾನಮಾನ ಎಲ್ಲವನ್ನೂ ಮರೆತು ಒಂದಾದರು. ಹೋರಾಟಕ್ಕಾಗಿ ತಮ್ಮ ಜೀವಗಳನ್ನು ತೆತ್ತರು. ಹೀಗೆ ಜೀವ ತೆತ್ತುಕೊಂಡ ಯುವಜನರ ತಾಯಿಯೊಬ್ಬಳ ಕಣ್ಣಿನಿಂದ ಇಡೀ ನಕ್ಸಲ್ ಚಳುವಳಿಯನ್ನು ಕಾದಂಬರಿ ನೋಡುತ್ತದೆ. ಜನರ ರಕ್ಷಣೆಗೆಂದು ಇರುವ ಕಾನೂನು, ಪೊಲೀಸು ವ್ಯವಸ್ಥೆಗಳು ಬಂದೂಕು ಹಿಡಿದು ಈ ಮಕ್ಕಳನ್ನು ಕೊಂದು ಶವಾಗಾರದಲ್ಲಿ ಸಾಲಾಗಿ ಮಲಗಿಸಿಬಿಡುತ್ತವೆ. ಒಂದೊಂದು ಶವಕ್ಕೂ ಒಂದೊಂದು ಸಂಖ್ಯೆಯ ಗುರುತಿನ ಚೀಟಿಯನ್ನು ತಗುಲಿಸಿಬಿಡುತ್ತದೆ. ಅಂತಹ ಒಂದು ಸಂಖ್ಯೆಯಾಗಿ ಮಲಗಿದ ತರುಣ ಬ್ರತಿ. ಈ ಶವದ ಸಂಖ್ಯೆ ಹಜಾರ್ ಚಾರೇಶೀರ್ ಎಂದರೆ 1084. ಹೀಗೆ ಒಂದು ನಂಬರ್ ಕೊಟ್ಟ ಮೇಲೆ ಶವದ ವಾರಸುದಾರರು ಇದ್ದಾರೆಯೇ ಎಂಬ ಶೋಧ ಮೊದಲಾಗುತ್ತದೆ. ಫೋನ್ಗಳಿದ್ದರೆ ಟ್ರಿನ್ಗುಡುತ್ತವೆ. ಒಂದು ಬೆಳಗಿನ ಜಾವದಲ್ಲಿ ಸುಜಾತಳ ಮನೆಗೂ ಇಂಥದೊಂದು ಫೋನ್ ಕರೆ ಬರುವುದರೊಂದಿಗೆ ಕತೆ ಮೊದಲಾಗುತ್ತದೆ. ಮಹಾಶ್ವೇತಾದೇವಿಯವರ ಕಥಾಕ್ಷೇತ್ರ ಅಪರೂಪಕ್ಕೊಮ್ಮೆ ಹೀಗೆ ಕಾಡುಗಳನ್ನು ಬಿಟ್ಟು ನಗರಕ್ಕೆ ಸ್ಥಳಾಂತರಗೊಂಡಿದೆ. ಮೇಲುನೋಟಕ್ಕೆ ಆಮೋದ ಪ್ರಮೋದಗಳ ಲೋಕವೆನಿಸಿದ ಈ ಲೋಕದಲ್ಲಿ ಆವರಿಸಿರುವ ಶೂನ್ಯ ಭಾವವನ್ನು ಕಾದಂಬರಿ ಕಾಣಿಸುತ್ತದೆ. ಅದಕ್ಕಿಂತ ಮುಖ್ಯವಾಗಿ ಹಸಿವು ನೀರಡಿಕೆಗಳ ಸಮಸ್ಯೆ ಇಲ್ಲದ ಜನಸಮುದಾಯಗಳು ಸಂಕಟಗಳಲ್ಲೇಕೆ ಸಿಲುಕುತ್ತವೆ ಎಂಬುದನ್ನೂ ತಿಳಿಸುತ್ತದೆ. ಭೋಗ ಸಂಸ್ಕೃತಿಯ ಬಹುಮುಖ್ಯ ಲಕ್ಷಣದಲ್ಲಿ ಸಂಬಂಧಗಳು ಬದುಕಿನ ಮುಖ್ಯ ಸಂಗತಿಗಳು ಎನಿಸುವುದಿಲ್ಲ.
ಸ್ವಾರ್ಥ ದುರಾಸೆಗಳ ಈ ಲೋಕದಲ್ಲಿ ಮಕ್ಕಳೂ ಕೂಡ ಪ್ರೀತಿಯ ಆಧಾರಗಳು ಎನಿಸದೆ ಪ್ರತಿಷ್ಠೆಯ ಸಂಕೇತಗಳಾಗಿ ಹೋಗುತ್ತಾರೆ. ಸ್ವಾರ್ಥ ದುರಾಸೆಗಳ ವಾತಾವರಣದಲ್ಲಿ ಸಾಮಾನ್ಯವಾಗಿ ಮಕ್ಕಳೂ ಕೂಡ ಅದೇ ಗುಣದವರಾಗಿ ಬೆಳೆಯುತ್ತಾರೆ. ಆದರೆ ಕೆಲವೊಮ್ಮೆ ಅವರು ಇಲ್ಲಿ ಏಕೋ ಉಸಿರುಗಟ್ಟಿದ ಅನುಭವಕ್ಕೆ ಒಳಗಾಗುತ್ತಾರೆ. ಬಹುಶಃ ಕುಟುಂಬದ ಹೊರಗೆ ಅವರಿಗೆ ದೊರಕಿರಬಹುದಾದ ಇನ್ನೆಷ್ಟೋ ಸಾಮಾಜಿಕ ಸಂಬಂಧಗಳಲ್ಲಿ ಅವರು ಹೊಸ ಗಾಳಿಗೆ ತೆರೆದುಕೊಳ್ಳುವುದು ಸಾಧ್ಯವಾಗಬಹುದು. ಕ್ರಮೇಣವಾಗಿ ಅವರಿಗೆ ಮನೆ ಪರಕೀಯವಾಗುತ್ತದೆ, ಮನೆಯವರು ಬೇಡವಾಗುತ್ತಾರೆ. ಹೊರಗೆ ತಾವು ಹೊಂದಿರುವ ಹೊಸ ಸಂಬಂಧಗಳು ಮನೆಯವರಿಗೆ ಒಪ್ಪಿಗೆಯಾಗುವುದಿಲ್ಲ ಎಂಬ ಅನಿಸಿಕೆ ಬಲವಾಗುತ್ತಾ ಅವರು ತಮ್ಮ ಹೊಸ ಲೋಕವನ್ನು ಮನೆಯವರ ಕಣ್ಣಿಗೆ ಕಾಣದಂತೆ ಜೋಪಾನ ಮಾಡುತ್ತಾರೆ. ಮೇಲು ಮಧ್ಯಮ ವರ್ಗದ ಆ ಮನೆಯ ಗೃಹಿಣಿ ಸುಜಾತಳಿಗೂ ಇಲ್ಲಿನ ವಾತಾವರಣ ಉಸಿರುಗಟ್ಟಿಸಿವೆ. ಆದರೆ ಅವಳು ಪರ್ಯಾಯ ಹಾದಿಗಳನ್ನು ಯೋಚಿಸಿಲ್ಲ. ಬಹುಶಃ ಅಂತಹ ಅವಕಾಶವೇ ಕೂಡಿ ಬರಲಿಲ್ಲ ಎಂಬುದೇ ಸರಿ. ಈ ಸಮಾಜದಲ್ಲಿ ಒಬ್ಬ ಹೆಂಗಸಿಗೆ ಅನುಕೂಲವಾದ ವಿವಾಹ, ಗಂಡ, ಮಕ್ಕಳು, ಕೊರತೆಯಿಲ್ಲದ ಮನೆ ಎಂಬ ಸವಲತ್ತುಗಳೆಲ್ಲ ಇವೆ ಎಂದ ಮೇಲೆ ಇನ್ನೆಂಥದನ್ನೋ ಕಲ್ಪಿಸಿ ಕೊರಗುವ ಅಧಿಕಾರವೇ ಇಲ್ಲ. ಹಾಗಾಗಿ ಅವಳು ಎಷ್ಟೋ ಅಷ್ಟಕ್ಕೆ ಗೃಹಿಣಿಯಾಗಿ, ಸತಿಯಾಗಿ, ತಾಯಿಯಾಗಿ ತನ್ನ ಕರ್ತವ್ಯಗಳನ್ನು ನಿರ್ವಹಿಸುತ್ತಾ ಮಿಕ್ಕಂತೆ ಚಲಿಸುವ ನಿರ್ಜೀವ ಗೊಂಬೆಯಾಗಿ ಇದ್ದಾಳಷ್ಟೇ. ಅವಳ ಗಂಡ, ಮಕ್ಕಳು ಎಲ್ಲರೂ ಮಧ್ಯಮ ವರ್ಗದ ಪ್ರತಿಷ್ಠೆಗಳಿಗೆ ಸೋತುಕೊಂಡವರೇ ಹೊರತು ಜೀವನ ಪ್ರೀತಿಯನ್ನ ಅರಸಿದವರಲ್ಲ. ಈ ಮನೆಯಲ್ಲಿ ತನ್ನ ಗೊತ್ತು ಗುರಿ ಏನು ಎಂಬುದು ಸುಜಾತಳಿಗೆ ಎಂದೂ ಅರ್ಥವಾಗಲೇ ಇಲ್ಲ. ಆದರೆ ಕೊನೆಯ ಮಗ ಭೃತಿಯೊಂದಿಗೆ ಮಾತ್ರ ಅವಳಿಗೆ ಆಪ್ತ ಸಂಬಂಧವಿದೆ. ಅವನು ಅಮ್ಮನ ಎದುರು ಕವಿತೆಗಳನ್ನು ಓದುತ್ತಾನೆ, ಕನಸುಗಳನ್ನು ಹೇಳುತ್ತಾನೆ.
ಅವಳು ಅವನ ಬಟ್ಟೆ ಬರೆ ಜೋಡಿಸುತ್ತಾಳೆ. ಅವನು ಕೂರುವ, ನಿಲ್ಲುವ, ನಡೆದಾಡುವ ಭಾವಭಂಗಿಗಳನ್ನು ತಪ್ಪದೆ ಕಣ್ಣು ತುಂಬಿಸಿಕೊಳ್ಳುತ್ತಾಳೆ. ಆದರೂ ಹೊಸದಾಗಿ ತಾನು ಹೊಕ್ಕಿರುವ ಲೋಕದ ಕಥೆಯನ್ನು ಅಮ್ಮನ ಎದುರು ಹೇಳಲು ಮಾತ್ರ ಭೃತಿಗೆ ಇನ್ನೂ ಸಾಧ್ಯವಾಗುತ್ತಿಲ್ಲ. ಅಮ್ಮನಿಗೂ ಅವನದೊಂದು ಲೋಕವೂ ಇರಬಹುದು ಎಂಬ ಕಲ್ಪನೆಯೂ ಬಂದಿಲ್ಲ. ಈ ನಡುವೆಯೇ ತನ್ನ ಹುಟ್ಟುಹಬ್ಬಕ್ಕಾಗಿ ಪಾಯಸವನ್ನು ಮಾಡಿಡು ಎಂದು ಹೇಳಿ ಹೋದ ಭೃತಿ ರಾತ್ರಿ ಕಳೆದು ಬೆಳಗಾದರೂ ಬರಲೇ ಇಲ್ಲ. ಬದಲಿಗೆ ಬಂದದ್ದು ಪೊಲೀಸ್ ಠಾಣೆಯಿಂದ ಫೋನ್ ಕರೆ. ಮನೆಯಲ್ಲಿ ಭೃತಿಯ ಸಾವು ಎಂಬುದು ಮನೆಯ ಮಗನ ಸಾವಾಗಿ ಪರಿಗಣಿತವಾಗುವುದೇ ಇಲ್ಲ. ದೇಶದ್ರೋಹಿಗಳ ಕಪ್ಪು ಪಟ್ಟಿಯಲ್ಲಿ ಸೇರಿರುವ ಅವನನ್ನು ತಮ್ಮವನೆಂದು ಗುರುತಿಸಿದರೆ ತಮಗೆ ಆಗುವ ಕಷ್ಟನಷ್ಟಗಳ ಲೆಕ್ಕಾಚಾರದಲ್ಲಿ ಬೀಳುವ ಅವರು ಅವನ ಹೆಸರು ಪತ್ರಿಕೆಗಳಲ್ಲಿ ಬರಬಾರದು ಎಂದು ರಾಜಕೀಯ ಪ್ರಭಾವಗಳನ್ನು ಬೀರಲು ಹವಣಿಸುತ್ತಿದ್ದಾರೆಯೇ ಹೊರತು ಠಾಣೆಗೆ ಹೋಗಿ ಶವವನ್ನು ಗುರುತಿಸಲು ಯಾರೂ ಹೊರಡುತ್ತಿಲ್ಲ. ಸುಜಾತಳಿಗೆ ಇದು ಮಗನ ಸಾವಿಗಿಂತಲೂ ಹೆಚ್ಚಿನ ಆಘಾತವನ್ನುಂಟು ಮಾಡಿದ ಸಂಗತಿಯಾಗುತ್ತದೆ. ಕುಟುಂಬದೊಂದಿಗೆ ಸಂಬಂಧ ತನಗೆಂದೂ ಅರ್ಥಪೂರ್ಣ ಎನಿಸಲಿಲ್ಲವೇಕೆ ಎಂಬುದರ ಕಾರಣ ಅವಳಿಗೆ ಇದ್ದಕ್ಕಿದ್ದಂತೆ ಸ್ಪಷ್ಟವಾಗಿ ಬಿಡುತ್ತದೆ. ಅರ್ಥವಿಲ್ಲದ ಸಂಬಂಧಗಳ ಚಿಪ್ಪಿನಲ್ಲಿ ಕಳೆದು ಹೋಗಿದ್ದ ಸುಜಾತ ನಿಧಾನವಾಗಿಯಾದರೂ ಹೊರಬರಲೇಬೇಕಾದ ಸ್ಥಿತಿಯನ್ನು ತಲುಪುತ್ತಾಳೆ. ಭೃತಿಯು ಅದಾರೋ ಸಂಬಂಧವೇ ಇಲ್ಲದವರಿಗಾಗಿ ಪ್ರಾಣ ತೆತ್ತನೇಕೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದೂ ಅವಳಿಗೆ ಅನಿವಾರ್ಯವೇ ಆಗುತ್ತದೆ. ಸುಜಾತಳೇನೋ ಭೃತಿಯಂತೆ ಚಳುವಳಿಯ ರಂಗದಲ್ಲಿ ಇಳಿದವಳಲ್ಲ. ಆದರೆ 1084 ಎಂಬ ಒಂದು ಸಂಖ್ಯೆಯ ಶವವಾಗಿ ಮಲಗಿದ್ದ ತನ್ನ ಮಗನ ಪಕ್ಕದಲ್ಲೇ ಹಾಗೆಯೇ ಸಂಖ್ಯೆಗಳಾಗಿ ಹೋಗಿದ್ದ ಹಲವು ಮಕ್ಕಳನ್ನು ಕಂಡು ತಾಯಿಯ ಕರುಳು ಬೆಂದು ಹೋಗುತ್ತದೆ.
ಆ ಮಕ್ಕಳ ತಾಯಂದಿರನ್ನು ಕಾಣುವ ತೀವ್ರ ತುಡಿತ ಅವಳಿಗಾಗುತ್ತದೆ. ಏಕೆಂದರೆ ಮಗನ ಸಾವಿನ ಸಂಕಟವನ್ನು ಹಂಚಿಕೊಂಡು ಒಂದು ಹನಿ ಕಣ್ಣೀರು ಹಾಕುವವರಾರೂ ಮನೆಯಲ್ಲಿಲ್ಲ. ತನ್ನ ಶೋಕವನ್ನು ಬಸಿಯಲೂ ಕೂಡ ತನ್ನದೆಂಬ ಒಂದು ನೆಲೆಯಿಲ್ಲದ ಸುಜಾತ ಭೃತಿಯ ಸಾವಿನ ಸುತ್ತಮುತ್ತಲೆಲ್ಲ ಅಲೆದಾಡುತ್ತಾಳೆ. ಉಳ್ಳವರ ಮನೆಯ ಈ ಹೆಂಗಸನ್ನು ಆ ಮನೆಗಳವರೇನೋ ಮೊದಲಿಗೆ ಕೈ ಹಿಡಿದು ಒಳಗೆ ಕರೆದೊಯ್ಯುವುದಿಲ್ಲ. ಆದರೆ ಬಹುಬೇಗನೆ ಈ ಹೆಂಗಸು ತನ್ನ ಸಂಕಟವನ್ನು ಎಲ್ಲಿ ಹರಿಯಗೊಡಬೇಕೆಂದು ತಿಳಿಯದೆ ಕಂಗಾಲಾಗಿ ನಮ್ಮಲ್ಲಿಗೆ ಬಂದಿದ್ದಾಳೆಂಬುದು ಅವರಿಗೆ ಅರ್ಥವಾಗುತ್ತದೆ. ತಮ್ಮ ಮಕ್ಕಳು ಒಪ್ಪತ್ತಿನ ಗಂಜಿಗೆ ಗತಿಯಿಲ್ಲದೆ ಹತಾಶರಾಗಿ ವ್ಯವಸ್ಥೆಯ ವಿರುದ್ಧ ಬಂಡೆದ್ದವರಾದರೆ ಈ ಉಳ್ಳವರ ಹುಡುಗ ಇದರೊಳಗೆ ಸೇರಿಕೊಂಡಿದ್ದೇಕೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದೇ ಅವರಿಗೆ ಸಾಧ್ಯವಾಗಿರಲಿಲ್ಲ. ಈ ತಾಯಿಯ ಸಂಕಟವನ್ನು ಹತ್ತಿರದಿಂದ ಕಾಣುತ್ತಾ ಅವರಿಗೆ ಭೃತಿಯಂತವನು ಯಾರೋ ಒಬ್ಬ ತಾಯಿಯ ಮಗನಲ್ಲ, ಎಲ್ಲ ತಾಯಂದಿರಿಗೂ ಅವನು ಮಗನೇ ಎಂಬ ದೊಡ್ಡ ಸತ್ಯದ ಎದುರು ನಿಲ್ಲುತ್ತಾರೆ. ತಮ್ಮ ಮಕ್ಕಳ ಸಾವು ಕೂಡ ಈಗ ಒಂದು ವೈಯಕ್ತಿಕ ಸಂಕಟವಾಗಿ ಉಳಿಯುವುದಿಲ್ಲ. ಇಷ್ಟು ಕಥೆಯಲ್ಲಿ ಇದು ರೋಚಕವಾದೊಂದು ಕಣ್ಣೀರ ಕಥೆಯಾಗಿ ಬಿಡುತ್ತಿತ್ತೇನೋ. ಆದರೆ ದಂಗೆ ಎದ್ದ ಹುಡುಗರ ಮಧ್ಯೆಯೇ ಅವಿತಿರುವ ದ್ರೋಹಗಳು, ಆ ಕಾರಣದಿಂದಾಗಿ ಚಳುವಳಿಯ ಒಳಗೆ ಹುಟ್ಟಿಕೊಳ್ಳುವ ಸಮಸ್ಯೆಗಳು, ಅಧಿಕಾರಶಾಹಿಯು ಆಪರೇಷನ್ ಎನ್ಕೌಂಟರ್ಗಳ ಹೆಸರಿನಲ್ಲಿ ನಡೆಸುವ ದೌರ್ಜನ್ಯಗಳು ಆಕಾರ ತಳೆಯುವ ಎಲ್ಲ ಎಳೆಗಳನ್ನು ಕಥೆಯು ಬಿಡಿಸಿ ಇಡುತ್ತದೆ. ನ್ಯಾಯವನ್ನು ಕೇಳಿದ್ದೇ ಒಂದು ಅಪರಾಧವೆನಿಸಿ ಬಿಡುವ ಸಂದರ್ಭ ಬೆಚ್ಚಿ ಬೀಳಿಸುವಂತೆ ಚಿತ್ರಿತವಾಗಿದೆ. ಈ ಮಕ್ಕಳು ಪ್ರೇಮ, ಪ್ರೀತಿ, ಸ್ನೇಹ, ವಿಶ್ವಾಸಗಳು ತುಂಬಿದ ವಾತಾವರಣದ ಕನಸುಗಳನ್ನು ಕಂಡವರು. ಇದೊಂದೂ ಲಭ್ಯವಾಗದ ಸಾಮಾಜಿಕ ವಾತಾವರಣವನ್ನು ನೋಡಿ ಕೆರಳಿದವರು. ತಮ್ಮ ಕನಸುಗಳನ್ನು ಸುಟ್ಟು ಹಾಕಲು ನಿಂತವರ ವಿರುದ್ಧ ಅವರು ಸಿಡಿದೆದ್ದಿರುವುದು ತೀರಾ ಸಹಜ. ಏಕೆಂದರೆ ಕಾನೂನು, ಪೊಲೀಸು ಶೋಷಕರ ಪರವಾಗಿ ನಿಂತು ಶೋಷಿತರನ್ನೇ ದಂಡಿಸಲು ಸಜ್ಜಾಗಿರುವಂತಿದೆ.
ಅಸಹಾಯಕರಾದ ಈ ಮಕ್ಕಳು ನ್ಯಾಯದ ಹಕ್ಕಿಗಾಗಿ ಹೋರಾಟಕ್ಕಿಳಿದಿದ್ದಾರೆ. ಆದರೆ ಅವರ ಹೂ ಕನಸುಗಳು ರಕ್ತದ ಮಡುವಿನಲ್ಲಿ ಬಿದ್ದು ಸಂಖ್ಯೆಗಳನ್ನು ಅಂಟಿಸಿಕೊಂಡ ಶವಗಳಾಗುತ್ತಿವೆ. ಅಳಿದುಳಿದ ಮಕ್ಕಳ ಕಣ್ಣುಗಳಲ್ಲೂ ಈಗ ಕನಸುಗಳ ಬದಲು ದ್ವೇಷ ಕೋಪಗಳ ಬೆಂಕಿ ಧಗಧಗಿಸುತ್ತಿದೆ. ನಕ್ಸಲ್ ಚಳುವಳಿಯ ಕಾರಣಗಳನ್ನು ಶೋಧಿಸುತ್ತಾ ನಡೆವ ಕಾದಂಬರಿ ಈ ಚಳುವಳಿಯ ಸೋಲುಗಳಿಗೆ ಕಾರಣಗಳನ್ನು ವಿಶ್ಲೇಷಿಸುತ್ತದೆ. ಆಡಳಿತಶಾಹಿಯ ಕ್ರೌರ್ಯವನ್ನು ಕಾಣಿಸುತ್ತದೆ. ಸಮುದಾಯ ಚಳುವಳಿಗಳನ್ನು ದೇಶದ್ರೋಹದ ಆರೋಪದ ಮೇಲೆ ಬಗ್ಗು ಬಡಿಯಬಹುದೆಂದು ಆಡಳಿತಶಾಹಿಯು ಕಲ್ಪಿಸಿರುವಂತಿದೆ. ದೇಶದ ಉದ್ದಕ್ಕೂ ಇಂತಹ ಅನೇಕ ಸಮುದಾಯ ಚಳುವಳಿಗಳು ಸ್ವತಂತ್ರ ಭಾರತದಲ್ಲೂ ನಡೆಯುತ್ತಲೇ ಇವೆ ಎಂಬುದು, ಅವುಗಳ ನಿಜ ಕಾರಣಗಳನ್ನು ತಿಳಿದು ಶಾಂತಗೊಳಿಸುವ ನ್ಯಾಯಯುತ ಮಾರ್ಗಗಳನ್ನು ಶೋಧಿಸುವ ಬದಲು ಪ್ರಭುತ್ವವು ದೇಶದ್ರೋಹದ ಆರೋಪವನ್ನು ಹೊರಿಸಿ ಅವರನ್ನು ಆತಂಕವಾದಿಗಳೆಂದು ಹೆಸರಿಸಿ ಆಪರೇಷನ್ ಎನ್ಕೌಂಟರ್ಗಳನ್ನು ನಡೆಸುತ್ತಲೇ ಇದೆ ಎಂಬುದು ನಮ್ಮ ಇಂದಿನ ವಾಸ್ತವವಾಗಿದೆ. ಯುವಶಕ್ತಿಯನ್ನು ಹೀಗೆ ಅಪಮೌಲ್ಯಗೊಳಿಸಿ ಅಪಮಾನಿಸುವುದು ದೇಶದ್ರೋಹವೇ ಹೊರತು ನ್ಯಾಯಕ್ಕಾಗಿ ಹಂಬಲಿಸುವುದೇ ದೇಶದ್ರೋಹವಾಗಿ ಬಿಡುವುದಿಲ್ಲ. ಮಹಾಶ್ವೇತಾದೇವಿಯವರು ಚಳುವಳಿಗಳನ್ನು ಪ್ರಭುತ್ವವನ್ನು ಒಟ್ಟಿಗೆ ಅರ್ಥ ಮಾಡಿಕೊಳ್ಳಲು ಯತ್ನಿಸುತ್ತಾರೆ. ಬುದ್ಧಿಜೀವಿಗಳು ಎನಿಸಿಕೊಂಡವರು ಕೂಡ ಎಷ್ಟೋ ಸಲ ಪ್ರಭುತ್ವದ ದೌರ್ಜನ್ಯವನ್ನು ಸಮರ್ಥಿಸುವುದನ್ನು ಕಂಡಾಗ ಯುವಜನರು ಇಂತಹ ಚಳುವಳಿಗಳನ್ನು ಏಕೆ ಹೂಡಬೇಕಾಯಿತು ಎಂಬ ಪ್ರಶ್ನೆಯು ಅವರನ್ನು ಕಾಡಲಿಲ್ಲವೇ ಎನಿಸುತ್ತದೆ. ಮಧ್ಯಮ ವರ್ಗದ ಮನೆಯೊಂದರ ಸಾಮಾನ್ಯ ಗೃಹಿಣಿ ಸುಜಾತಳಿಗೆ ಕಾಣಿಸಿಕೊಂಡ ಸತ್ಯಗಳು ನಮಗೆಲ್ಲರಿಗೂ ಕಾಣಬೇಕಿದೆ. ಸುಖ ಸವಲತ್ತುಗಳ ಭ್ರಮಾಲೋಕದಿಂದ ನಾವು ಎಂದಿಗಾದರೂ ಹೊರಬರದೆಯೇ ಉಳಿದವಾದರೆ ನಮ್ಮ ಭವಿಷ್ಯದ ತಲೆಮಾರಿನ ವಿನಾಶಕ್ಕೆ ನಾವೇ ಹೊಣೆಗಾರರಾಗುತ್ತೇವೆ ಎಂಬ ಕ್ರಾಂತಿ ಸಂದೇಶವಾಗಿ ಹಜಾರ್ ಚೌರೇಶೀರ್ ಕಿ ಮಾ ಕಾಣಿಸುತ್ತಾಳೆ.